chickaballapur ಜಿಲ್ಲೆ ಗುಡಿಬಂಡೆ ತಾಲೂಕು ಕಸಬಾ ಹೋಬಳಿಯ ಲಕ್ಕೇನಹಳ್ಳಿಯ ಎಲ್ಪಿ ವೆಂಕಟರಮಣಪ್ಪ ಅವರ ಕುಟುಂಬಸ್ಥರು ತಮ್ಮ ನಲವತ್ತು ವರ್ಷಗಳ ಕಾಲ ಬೆಳೆಸಿ ಅನುಭವದಲ್ಲಿಟ್ಟುಕೊಂಡು ಬಂದ ಒಂದು ಎಕರೆ ಐದು ಗುಂಟೆಗಳ ಜಮೀನು ತಮ್ಮ ಹೆಸರಿಗೆ ಮಂಜೂರು ಮಾಡದೆ ಬೇರೆಯವರಿಗೆ ಪಾಣಿ ನೀಡಿರುವ ಅನ್ಯಾಯಕ್ಕೆ ವಿರುದ್ಧವಾಗಿ ಇಂದು ಬೆಳಗ್ಗೆ ತಾಲೂಕು ಕಚೇರಿ ಎದುರಿನಲ್ಲಿ ಶಾಂತಿಯುತ ಅನಿರ್ದಿಷ್ಟಾವಧಿ ಧರಣಿ ಹಾಗೂ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಅನಿರ್ದಿಷ್ಟ ಧರಣಿಯಲ್ಲಿ ಮಾತನಾಡಿದ ವೆಂಕಟರಮಣಪ್ಪ ಅವರು, ಸರ್ವೆ ನಂಬರ್ ಎಪ್ಪತ್ನಾಲ್ಕು ಬಾರ್ ಒಂದು ಪಿ ಜಾಗವನ್ನ ವೆಂಕಟರಮಣಪ್ಪ ಕುಟುಂಬಸ್ಥರು ಅನೇಕ ದಶಕಗಳಿಂದ ಉಳುಮೆ ಮಾಡಿ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ರು. ಆದರೆ ಇದೇ ಸರ್ವೆ ನಂಬರಿನ ಜಾಗವನ್ನ ಕಾಗದಗಳಲ್ಲಿ ಬೇರೆಯವರಿಗೆ ಪಾಣಿ ನೀಡಿರುವ ಬಗ್ಗೆ ಕುಟುಂಬದವರು ಗಂಭೀರ ಆರೋಪ ಮಾಡಿದ್ದಾರೆ. ಪಾಣಿಯಲ್ಲಿ ತೋರಿಸಿರುವ ಜಮೀನು ಸಲ್ಲದ ಸ್ಥಳ ಅಂತ ಅವರು ಹೇಳಿದ್ದಾರೆ. ಕುಟುಂಬದವರ ಪ್ರಕಾರ ಈ ಬಗ್ಗೆ ವರ್ಷಗಳಿಂದ ಅಧಿಕಾರಿಗಳಿಗೆ ಅನೇಕ ಅರ್ಜಿಗಳನ್ನು ನೀಡಿ ಸ್ಪಷ್ಟನೆ ಕೇಳಿದ್ರು ದಂಡಾಧಿಕಾರಿ ಕಚೇರಿ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಸಮಸ್ಯೆಯನ್ನು ಮತ್ತಷ್ಟು ಗಂಭೀರಗೊಳಿಸಿದೆ. ನ್ಯಾಯಾಲಯಗಳಿಂದಲೂ ಗೆದ್ದಿದ್ದೇವೆ, ಆದರೆ ದಂಡಾಧಿಕಾರಿ ಕಚೇರಿ ಮಾತ್ರ ತೀರ್ಪನ್ನು ಪಾಲಿಸಿಲ್ಲ. ಕುಟುಂಬದವರು ಮುಂದೆ ಹೇಳುವಂತೆ ಗುಡಿಬಂಡೆ ನ್ಯಾಯಾಲಯದಲ್ಲಿ ನಮ್ಮ ಪರವಾಗಿ ತೀರ್ಪು ಬಂದಿದೆ. ನಂತರ chickaballapur ದ ಎಸಿ ಕೋರ್ಟ್ನಲ್ಲಿ ನಮ್ಮ ಪರವಾಗಿ ಆದೇಶ ಹೊರಬಂದಿದೆ. ಸರ್ವೆ ಇಲಾಖೆ ಎರಡು ಬಾರಿ ಭೇಟಿ ನೀಡಿ ಜಾಗವೂ ನಿಮ್ಮ ಅನುಭವದಲ್ಲೇ ಇದೆ ಅಂತ ಸ್ಥಳ ಪರಿಶೀಲನೆ ಮಾಡಿ ದೃಢಪಡಿಸಿದ್ದಾರೆ. ಆದರೂ ಈ ಎಲ್ಲ ಅಧಿಕೃತ ದಾಖಲೆಗಳು ಮತ್ತು ತನಿಖೆಗಳು ಇದ್ರೂ ಹಿಂದಿನ ಕೆಲವು ಫೈಲ್ಗಳು ಕಚೇರಿಯಲ್ಲಿ ಲಭ್ಯ ಇಲ್ಲ ಅಂತ ಹೇಳಿ ಒನ್ ಟು ಫೈಲ್ ಕಾರ್ಯಪದ್ಧತಿಯ ಮೂಲಕ ಮತ್ತೊಬ್ಬರಿಗೆ ಜಮೀನು ಹೊರಬರುವ ಕ್ರಮ ನಡೆದಿರೋದು ನಮ್ಮ ಗಮನಕ್ಕೆ ಬಂದಿದೆ ಅಂತ ಕುಟುಂಬಸ್ಥರು ಬೇಸರ ವ್ಯಕ್ತಪಡಿಸಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದಲೇ ಕುಟುಂಬಸ್ಥರು ಧರಣಿ ಮಾಡ್ತಾ ಇದ್ದು ಸ್ಥಳದಲ್ಲೇ ಅಡಿಗೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ತಾಲೂಕು ಕಚೇರಿ ಮುಂಭಾಗದಲ್ಲಿ ಕುಟುಂಬದ ಹಿರಿಯರು, ಮಹಿಳೆಯರು, ಮಕ್ಕಳು ಸಹ ಭಾಗವಹಿಸಿದ್ದು ಪರಿಸರ ಒತ್ತಡದ ನಡುವೆ ಮನೆಯಲ್ಲಿ ಇರುವಂತೆ ಅಡುಗೆ ವ್ಯವಸ್ಥೆಯನ್ನು ತಂದು ಧರಣಿ ಸ್ಥಳದಲ್ಲೇ ಊಟ ಸಿದ್ಧಪಡಿಸಿದ್ರು. ಬೆಳಗ್ಗೆ ಹತ್ತು ಗಂಟೆಗೆ ಅಡಿಗೆ ಪಾತ್ರೆಗಳು, ಒಲೆ, ಅಗತ್ಯ ಸಾಮಾನುಗಳನ್ನು ತಂದಿಟ್ಟು ಸ್ಥಳದಲ್ಲಿಯೇ ಅಡಿಗೆ ಮಾಡುತ್ತಾ ಧರಣಿಯನ್ನು ಮುಂದುವರಿಸಿದ್ರು. ನಾವು ಹಿಂಸೆಗೆ ಹೋಗೋದಿಲ್ಲ, ಇದು ನಮ್ಮ ಹಕ್ಕಿಗಾಗಿ, ಸತ್ಯದ ಪರವಾಗಿ ಶಾಂತಿಯುತ ಸತ್ಯಾಗ್ರಹ. ನಮ್ಮ ಭೂಮಿ ನಮಗೆ ಮಂಜೂರು ಆಗುವವರೆಗೂ ಇಲ್ಲಿಯೇ ಕುಳಿತು ಧರಣಿ ಮಾಡ್ತೇವೆ ಅಂತ ಕುಟುಂಬಸ್ಥರು ಸ್ಪಷ್ಟಪಡಿಸಿದ್ದಾರೆ.
ಸರ್, ಇದೇ ತಾಲೂಕು ಕಸಬಾ ಹೋಬಳಿ ಲೆಕ್ಕನಲ್ಲಿ ಅಂದರೆ ಸರ್ವೆ ನಂಬರು ನೂರ ಸರ್ವೆ ನಂಬರು ಎಪ್ಪತ್ನಾಲ್ಕರಲ್ಲಿ ಒಂದು ಎಕರೆ ಐದು ಕುಂಟೆ ಸುಮಾರು ನಲವತ್ತು ವರ್ಷಗಳಿಂದ ನಮ್ಮ ತಾಯಿಯವರು ಉಳುಮೆ ಮಾಡ್ಕೊಂಡು ಬಂದರು ಉಳುಮೆ ಮಾಡ್ಕೊಂಡು ಬಂದರು. ನಮ್ಮ ತಾಯಿಯವರು ಎರಡು ವರ್ಷ ಆಯಿತು ತಿರುಗಿಬಿಟ್ರು. ಆಮೇಲೆ ನಾವು ಉಳುಮೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀವಿ. ನಾವು ಇದು ಬಿಟ್ಟರೆ ನಮಗೆ ಜಮೀನು ಬೇರೆ ಯಾವುದು ಇಲ್ಲ. ನಾವು ಆಲ್ರೆಡಿ ದಲಿತರು, ದಲಿತರಿಗೆ ಅನ್ಯಾಯ ಮಾಡಬಾರ್ದು, ಮಾಡಬೇಡಿ ಅಂತ ತಹಶೀಲ್ದಾರ್ ಹತ್ರ ಬಂದು ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದ್ವಿ. ಇದರಲ್ಲಿ ಒಂದು ಎಕರೆ ಐದು ಕುಂಟೆನಲ್ಲಿ ನಲವತ್ತು ವರ್ಷದಿಂದ ನಾವೇ ಉಳುಮೆ ಮಾಡ್ತಾ ಇದ್ದೀವಿ. ಆಲ್ರೆಡಿ ಇವಾಗ ದಾಲೆ ಮೇಲೆ ಒಂದು ಎಂಟು ಹತ್ತು ವರ್ಷ ಆಗಿದೆ. ಮತ್ತೆ ಇದು ಇದು ಪ್ರಕ್ರಿಯೆ ಮಾಡೋಕ್ಕೆ ಸುಮಾರು ಎರಡು ಸಾವಿರ ಎರಡು ಎರಡು ಸಾವಿರ ಎರಡು ಸಾವಿರ ಒಂದರಲ್ಲಿ ಕೃಷ್ಣಾಬಾಯಮ್ಮನವ್ರಿಗೆ ನಮ್ಮ ಪೇಪರ್ ಇದೆ ಅಂತ ಇದ್ದಾರೆ, ನಮ್ಗೆ ಗೊತ್ತಿಲ್ಲ, ಮಾಹಿತಿನೂ ಇಲ್ಲ, ಅವ್ರು ಬಂದೂ ಇಲ್ಲ. ಆಯಮ್ಗೆ ಪೇಪರ್ ಇದೆ ಅಂತ ಗೊತ್ತಾದ ಮೇಲೆ ಎ ಸಿ ಅಪೀಲ್ ಹೋದ್ರು. ಎ ಸಿಗೆ ಯಾವಾಗ ಹೋದ್ರು? ಎರಡು ಸಾವಿರ ನಾಲ್ಕು ಎರಡು ಸಾವಿರ ಎರಡು ಸಾವಿರ ಒಂದರಲ್ಲಿ ಎ ಸಿಗೆ ಅಪೀಲ್ ಆಗಿದೆ. ಎ ಸಿ ಅವರು ಕೇಸ್ ಡಿಸ್ಪ್ಯೂಟ್ ಮಾಡಿ ಲಾಸ್ಟ್ ಫೈನಲ್ನಲ್ಲಿ ಅವರು ತಹಶೀಲ್ದಾರ್ಗೆ ರಿಟರ್ನ್ ಆಗಿ ಏನಂತ, ನೋಡಪ್ಪ ಇದು ವೆಂಕಟಮ್ಮನವರು ನಾವು ಇದೀವಿ ಜಮೀನಲ್ಲಿ ಅಂತ ಇದ್ದಾರೆ, ನಮ್ಮ ಪಾಣಿ ಮಾಡಿಕೊಡಿ ಅಂತ. ಕೃಷ್ಣ ಬಾಯಮ್ಮ ಅವರು ನಾನಿದ್ದೀನಿ ಅಂತ ಆಯಮ್ಮನೂ ಇದ್ದಾರೆ. ನೀವು ಸ್ಪಾಟ್ ತನಿಖೆ ಮಾಡಿ ಗ್ರಾಮಸ್ಥರ ಹೇಳಿಕೆ ಹಾಜಿ ಬಾಯಿದಾರನ್ನು ಕೂರಿಸ್ಕೊಂಡು ವೆಂಕಟಮ್ಮನವರು ಇದ್ದಾರ, ಕೃಷ್ಣಮ್ಮ ಬಾಯಮ್ಗೆ ಆಗಿರೋದು ಕ್ರಮಬದ್ಧವಾಗಿದೆಯಾ ಇಲ್ಲ ಜಮೀನು ಪಕ್ಕಕ್ಕೆ ಏನಾದರೂ ಇದೆಯಾ? ವೆಂಕಟಮ್ಮನವರ ಪೊಸಿಷನಲ್ಲಿ ನಾವೇ ಇದ್ದೀವಿ ಅಂದರೆ ಫಾರಮ್ ಫಿಫ್ಟಿ ಅಥವಾ ಫಿಫ್ಟಿ ತ್ರೀ ಹಾಕ್ಕೊಂಡಿದ್ರೆ ಇದು ಕಮಿಟಿನಲ್ಲಿ ಮಡಿಗೆ ಅವ್ರಿಗೆ ಅವ್ರು ವಜಾ ಮಾಡಿ ಇವ್ರು ಗ್ರಾಂಟೆಡ್ ಮಾಡಿ ಅಂತ ಎ ಸಿ ಆರ್ಡರ್ ಮಾಡಿ.
ಇನ್ನು ನಲವತ್ತು ವರ್ಷಗಳಿಂದ ಬೆಳೆಸಿಕೊಂಡು ಬಂದ ನಮ್ಮ ಜೀವನಾಧಾರ ಜಮೀನು ನಮಗೆ ಮಂಜೂರು ಆಗಬೇಕು. ಪ್ರಾಮಾಣಿಕ ದಾಖಲೆಗಳಿದ್ರೂ ಕ್ರಮ ತೆಗೆದುಕೊಂಡಿಲ್ಲ. ನಮ್ಮ ಹಕ್ಕು ದೊರಕೋವರೆಗೂ ನಾವು ಧರಣಿ ಮುಂದುವರಿಸುತ್ತೇವೆ ಎಂದರು. ತಾಲೂಕು ಕಚೇರಿ ಎದುರಿನ ಈ ಶಾಂತಿಯುತ ಧರಣಿಯ ಪರಿಣಾಮವಾಗಿ ಸ್ಥಳದಲ್ಲಿ ಜನಸಂದಣಿ ಹೆಚ್ಚಾಗಿದ್ದು, ಸಾರ್ವಜನಿಕರು ಸಹ ಈ ವಿಚಾರಕ್ಕೆ ಸಂಬಂಧಿಸಿ ಅಧಿಕಾರಿಗಳು ತಕ್ಷಣ ಕ್ರಮಕ್ಕೆ ಮುಂದಾಗಬೇಕು ಅಂತ ಒತ್ತಾಯಿಸಿದ್ದಾರೆ.